ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಮಾಘ ಮಾಸದ ಕೃಷ್ಣ ಪಕ್ಷದ ಸಪ್ತಮಿಯ ದಿನವನ್ನು ರಥಸಪ್ತಮಿ ಎಂದು ಆಚರಿಸಲಾಗುತ್ತದೆ. ನಮ್ಮ ಕಣ್ಣುಗಳಿಗೆ ಕಾಣುವಂತಹ ಆರಾಧ್ಯ ದೇವರಾದ ಸೂರ್ಯ ಭಗವಾನರನ್ನು ಆರಾಧನೆ ಮಾಡುವ ದಿನವೇ ರಥಸಪ್ತಮಿ. ಈ ದಿನ ಕಶ್ಯಪ ಮುನಿ ಹಾಗೂ ಅವರ ಪತ್ನಿ ಅದಿತಿಯ ಮಗನಾಗಿ ಸೂರ್ಯ ಭಗವಾನರು ಜನಿಸಿದ್ದು. ಅಲ್ಲದೆ ಸಪ್ತಮಿ ತಿಥಿಯ ಅಧಿದೇವತೆ ಸೂರ್ಯನೇ ಆಗಿರುವುದರಿಂದ ರಥಸಪ್ತಮಿ ಸೂರ್ಯಾರಾಧನೆಗೆ ಪರ್ವಕಾಲವಾಗಿದೆ. ಸಪ್ತ ಕುದುರೆಗಳ ರಥವನ್ನೇರಿ ಸೂರ್ಯ ತನ್ನ ಪಥವನ್ನು ಉತ್ತರದತ್ತ ತಿರುಗಿಸಿ ಹೊರಡುವ ಪರ್ವಕಾಲವೇ ಈ ರಥಸಪ್ತಮಿ. ಆತ್ಮೀಯರೇ, ಈ ವರ್ಷದ ರಥಸಪ್ತಮಿ ನಾಳೆ ಅಂದರೆ ಫೆಬ್ರವರಿ 16ರ ಶುಕ್ರವಾರ ಬಂದಿದೆ. ಸೂರ್ಯದೇವರನ್ನು ನವಗ್ರಹಗಳ ಅಧಿಪತಿ ಎಂದೇ ಪರಿಗಣಿಸಲಾಗುತ್ತದೆ. ಇಡೀ ವಿಶ್ವಕ್ಕೆ ಬೆಳಕನ್ನು ಕರುಣಿಸುವ ಏಕೈಕ ದೇವರೆಂದರೆ ಭಾಸ್ಕರರು. ಹಾಗಾಗಿ ಸೂರ್ಯದೇವರನ್ನು ಕಣ್ಣಿಗೆ ಕಾಣುವ ದೇವರೆಂದೇ ಪೂಜಿಸಲಾಗುತ್ತದೆ. ಸೂರ್ಯದೇವರು ಪ್ರಸನ್ನರಾದರೆ ಸಮಾಜದಲ್ಲಿ ಗೌರವ ಹಾಗೂ ಸನ್ಮಾನ ದೊರೆಯುತ್ತದೆ. ಸೂರ್ಯದೇವರ ಕೃಪೆಯಿಂದ ಸುಖ, ಸಂಪತ್ತು ಅಭಿವೃದ್ಧಿ ಹೊಂದುವುದಲ್ಲದೆ ಆರೋಗ್ಯವೂ ಸಹ ಚೆನ್ನಾಗಿರುತ್ತದೆ. ಆರೋಗ್ಯಂ ಭಾಸ್ಕರಾದಿಚ್ಚೇತ್ ಎಂಬ ಶ್ಲೋಕವೇ ಇದೆ. ರಥಸಪ್ತಮಿಯ ಬಳಿಕ ಚಳಿ ಕಡಿಮೆಯಾಗಿ ಬಿಸಿಲಿನ ಪ್ರಖರತೆ ಹೆಚ್ಚುತ್ತದೆ. ನಾವು ತಿಳಿದೋ ತಿಳಿಯದೆಯೋ ಮಾಡಿರುವಂತಹ ಎಲ್ಲ ಪಾಪಕರ್ಮಗಳನ್ನು ರಥಸಪ್ತಮಿ ಎಂದು ಸೂರ್ಯದೇವರನ್ನು ಆರಾಧನೆ ಮಾಡುವುದರಿಂದ ಕಳೆದುಕೊಳ್ಳಬಹುದು. ರಥಸಪ್ತಮಿ ಎಂದು ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸಮುದ್ರ, ಸರೋವರ, ಸಂಗಮ ಮುಂತಾದೆಡೆ ಸ್ನಾನವನ್ನು ಮಾಡಿ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಿದರೆ ಪೂರ್ವ ಜನ್ಮದ ಪಾಪಗಳು ಹಾಗೂ ಈ ಜನ್ಮದ ಸಕಲ ದುಃಖಗಳು ಸಹ ಪರಿಹಾರವಾಗುತ್ತವೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಸೂರ್ಯದೇವರಿಗೆ ಅರ್ಘ್ಯ ಬಿಡುವುದು ಎಂದರೇನು, ಅರ್ಘ್ಯವನ್ನು ಬಿಡುವಾಗ ಯಾವ ವಸ್ತುಗಳನ್ನು ಬಳಸಬೇಕು, ಸೂರ್ಯದೇವರಿಗೆ ಅರ್ಘ್ಯ ಬಿಡುವುದರಿಂದ ಆಗುವ ಪ್ರಯೋಜನಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಅರ್ಘ್ಯ ಅರ್ಪಿಸುವುದು ಎಂದರೆ ಸೂರ್ಯೋದಯದ ಸಮಯದಲ್ಲಿ ಸೂರ್ಯದೇವರಿಗೆ ನೀರನ್ನು ಅರ್ಪಿಸುವುದು ಎಂದರ್ಥ. ಈ ರೀತಿ ಸೂರ್ಯದೇವರಿಗೆ ನೀರನ್ನು ಬಿಡುವುದು ಅತ್ಯಂತ ಶುಭಪ್ರದವಾಗಿದೆ. ಕೇವಲ ರಥಸಪ್ತಮಿ ಮಾತ್ರವಲ್ಲದೆ ಪ್ರತಿನಿತ್ಯ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಸೂರ್ಯದೇವರಿಗೆ ಅರ್ಘ್ಯ ಅಥವಾ ನೀರನ್ನು ಅರ್ಪಿಸುವುದು ಜಗತ್ತಿಗೆ ಬೆಳಕನ್ನು ನೀಡುವ ಸೂರ್ಯದೇವನಿಗೆ ಕೃತಜ್ಞತೆ ಹಾಗೂ ಗೌರವ ಅರ್ಪಿಸುವ ಮಾರ್ಗವಾಗಿದೆ. ಸೂರ್ಯದೇವನಿಗೆ ಅರ್ಘ್ಯವನ್ನು ಹೇಗೆ ನೀಡಬೇಕು? ಅರುಣೋದಯ ಸಮಯದಲ್ಲಿ ಸರಿಯಾಗಿ ಸ್ನಾನವನ್ನು ಮಾಡಿ ಶುಭ್ರ ಬಟ್ಟೆಗಳನ್ನು ಧರಿಸಬೇಕು.
ಒಂದು ತಾಮ್ರದ ಕಲಶದಲ್ಲಿ ಶುದ್ಧ ನೀರನ್ನು ತುಂಬಿಕೊಳ್ಳಬೇಕು. ಆ ನೀರಿಗೆ ಅಕ್ಷತೆ, ಅರಿಶಿನ, ಕೆಂಪು ಬಣ್ಣದ ಹೂಗಳು, ಎಕ್ಕದ ಎಲೆಗಳನ್ನು ಹಾಕಿ ಉದಯಿಸುತ್ತಿರುವ ಸೂರ್ಯದೇವರಿಗೆ ಅಭಿಮುಖವಾಗಿ ನಿಂತು ಸೂರ್ಯ ಗಾಯತ್ರಿ ಮಂತ್ರವನ್ನು ಪಠಣ ಮಾಡುತ್ತಾ ನಿಧಾನವಾಗಿ ಜಲವನ್ನು ಸೂರ್ಯದೇವರಿಗೆ ಅರ್ಪಣೆ ಮಾಡಬೇಕು. ಎಲ್ಲ ನೀರನ್ನು ಅರ್ಪಣೆ ಮಾಡಿದ ನಂತರ ತಾಮ್ರದ ಕಲಶದಿಂದ ಒಂದು ಹನಿ ನೀರನ್ನು ತೆಗೆದುಕೊಂಡು ಹಣೆಯ ಮೇಲೆ ಹಚ್ಚಿಕೊಳ್ಳಬೇಕು. ಸೂರ್ಯನಿಗೆ ಅರ್ಘ್ಯವನ್ನು ಬಿಡುವಾಗ ಓಂ ಭಾಸ್ಕರಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಎನ್ನುವ ಸೂರ್ಯ ಗಾಯತ್ರಿ ಮಂತ್ರವನ್ನು ಪಠಣ ಮಾಡಬೇಕು. ಅಷ್ಟೇ ಅಲ್ಲದೆ ಓಂ ಸೂರ್ಯಾಯ ನಮಃ ಎನ್ನುವ ಮಂತ್ರವನ್ನು ಸಹ ನಾವು ಜಪಿಸಿ ಅರ್ಘ್ಯವನ್ನು ಬಿಡಬಹುದು. ಹೀಗೆ ಮಾಡುವುದರಿಂದ ನಮ್ಮ ಜಾತಕದಲ್ಲಿರುವಂತಹ ಹಲವಾರು ದೋಷಗಳು ನಿವಾರಣೆಯಾಗುತ್ತವೆ. ಸೂರ್ಯನಿಗೆ ಅರ್ಘ್ಯವನ್ನು ನೀಡುವಾಗ ಪಾಲಿಸಬೇಕಾದ ನಿಯಮಾವಳಿಗಳು. ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವ ವೇಳೆಯಲ್ಲಿ ನೀರು ನಮ್ಮ ಕಾಲ ಮೇಲೆ ಬೀಳದಂತೆ ನೋಡಿಕೊಳ್ಳಬೇಕು. ನೀರು ಕಾಲುಗಳ ಮೇಲೆ ಬಿದ್ದರೆ ಸೂರ್ಯದೇವರಿಗೆ ಅರ್ಪಿಸಿದ ಜಲದ ಶುಭ ಫಲ ನಮಗೆ ದೊರೆಯುವುದಿಲ್ಲ. ಅರ್ಘ್ಯ ಅರ್ಪಿಸುವಾಗ ಸ್ಟೀಲ್, ಬೆಳ್ಳಿ, ಗಾಜು, ಪ್ಲಾಸ್ಟಿಕ್ ಪಾತ್ರೆಯನ್ನು ಬಳಕೆ ಮಾಡಬಾರದು. ತಾಮ್ರದ ಪಾತ್ರೆಯನ್ನು ಮಾತ್ರ ಬಳಸಬೇಕು. ತಾಮ್ರದ ಪಾತ್ರೆ ಅಥವಾ ಕಲಶವನ್ನು ಎರಡೂ ಕೈಗಳಲ್ಲಿ ತಲೆಗಿಂತ ಮೇಲೆ ಹಿಡಿದುಕೊಂಡು ಜಲವನ್ನು ಅರ್ಪಿಸಬೇಕು ಹಾಗೂ ಕಣ್ಣುಗಳು ಸೂರ್ಯದೇವರ ಕಿರಣಗಳನ್ನು ನೋಡುತ್ತಿರಬೇಕು. ಉದಯಿಸುತ್ತಿರುವ ಸೂರ್ಯದೇವರಿಗೆ ಅಂದರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿಕೊಂಡು ನೀರನ್ನು ಅರ್ಪಿಸಬೇಕು. ಸೂರ್ಯೋದಯದ ಸಮಯದಿಂದ 1 ಗಂಟೆಯ ಒಳಗಾಗಿ ಅರ್ಘ್ಯವನ್ನು ನೀಡಬೇಕು. ನದಿ ಪಾತ್ರದಲ್ಲಿ ಅರ್ಘ್ಯವನ್ನು ಅರ್ಪಿಸುವುದು ಬಹಳ ಶ್ರೇಯಸ್ಕರ. ಆದರೆ ಇದು ಎಲ್ಲರಿಂದಲೂ ಸಾಧ್ಯವಿಲ್ಲವಾದ್ದರಿಂದ ಮನೆಯ ಬಾಲ್ಕನಿ ಅಥವಾ ಅಂಗಳದಲ್ಲಿ ನಿಂತು ಅರ್ಘ್ಯವನ್ನು ಸಲ್ಲಿಸಬಹುದು. ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸುವುದರ ಹಿಂದಿರುವ ವೈಜ್ಞಾನಿಕ ಹಾಗೂ ಧಾರ್ಮಿಕ ಕಾರಣಗಳು. ಅರುಣೋದಯದ ಸಂದರ್ಭದಲ್ಲಿ ಸೂರ್ಯ ಅತ್ಯಂತ ಕೆಂಪು ಬಣ್ಣವನ್ನು ಹೊಂದಿರುತ್ತಾನೆ. ಏಕೆಂದರೆ ಈ ಸಂದರ್ಭದಲ್ಲಿ ಸೂರ್ಯನೊಂದಿಗೆ ನವಗ್ರಹಗಳೂ ಸಹ ನೆಲೆಸಿರುತ್ತಾರೆ. ಹಾಗಾಗಿಯೇ ಈ ಸಮಯದಲ್ಲಿ ಸ್ನಾನವನ್ನು ಮಾಡಿ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಿದರೆ ಸೂರ್ಯದೇವನ ಕೃಪೆಯೊಂದಿಗೆ ನವಗ್ರಹಗಳ ಕೃಪೆ ಸಹ ನಮಗೆ ದೊರೆಯುತ್ತದೆ. ಸಾಮಾನ್ಯವಾಗಿ ಜಾತಕದಲ್ಲಿ ಸೂರ್ಯ ದುರ್ಬಲನಾಗಿರುವಾಗ ಆರೋಗ್ಯ ಸಮಸ್ಯೆಗಳು ಸೇರಿದಂತೆ ಅನೇಕ ಸಮಸ್ಯೆಗಳು ಎದುರಾಗುತ್ತವೆ. ಆಗ ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡಲು ಸೂಚಿಸಲಾಗುತ್ತದೆ. ಸೂರ್ಯದೇವರಿಗೆ ಅರ್ಘ್ಯವನ್ನು ಬಿಡುವಾಗ ಸೂರ್ಯನ ಎಳೆಯ ಕಿರಣಗಳು ದೇಹದ ಮೇಲೆ ಬಿದ್ದು ಧನಾತ್ಮಕ ಶಕ್ತಿ ವೃದ್ಧಿಸುತ್ತದೆ. ಅಲ್ಲದೆ ಸೂರ್ಯನ ಎಳೆಯ ಬಿಸಿಲಿನಲ್ಲಿ ದೇಹಕ್ಕೆ ಶಕ್ತಿಯನ್ನು ನೀಡುವ ಅಂಶಗಳಿರುತ್ತವೆ ಎಂದು ವೈಜ್ಞಾನಿಕವಾಗಿಯೂ ಸಾಬೀತಾಗಿದೆ. ಅರುಣೋದಯದ ಸಮಯದಲ್ಲಿ ಸೂರ್ಯದೇವನ ಕಿರಣಗಳಿಗೆ ರೋಗಾಣುಗಳನ್ನು ನಾಶಪಡಿಸುವ ಶಕ್ತಿ ಇರುತ್ತದೆ. ಈ ಕಿರಣಗಳಲ್ಲಿ ಹೇರಳವಾಗಿ ವಿಟಮಿನ್ ಡಿ ಇರುವ ಕಾರಣದಿಂದಲೇ ಈ ಸಮಯದಲ್ಲಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸುವ ನೆಪದಲ್ಲಿ ಸೂರ್ಯನ ಕಿರಣಗಳಿಗೆ ಮೈ ಒಡ್ಡಿದರೆ ವ್ಯಕ್ತಿಯ ದೇಹ ರೋಗಮುಕ್ತವಾಗುತ್ತದೆ, ಚರ್ಮ ಕಾಂತಿಯುತವಾಗುತ್ತದೆ.
ಹಾಗಾಗಿ ವೈಜ್ಞಾನಿಕ ದೃಷ್ಟಿಯಿಂದಲೂ ಸಹ ಪ್ರತಿನಿತ್ಯ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದು ಶುಭಪ್ರದವಾಗಿದೆ. ಯಾವುದೇ ಒಬ್ಬ ವ್ಯಕ್ತಿಯು ನಿಯಮಿತವಾಗಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಿದಲ್ಲಿ ಆತನು ಖಂಡಿತವಾಗಿಯೂ ಮಂಗಳಕರ ಫಲಿತಾಂಶಗಳನ್ನು ಪಡೆದುಕೊಳ್ಳುತ್ತಾನೆ. ಯಾವುದೇ ಕೆಲಸ ಅರ್ಧಕ್ಕೆ ನಿಂತಿದ್ದರೂ ಅದು ಬಹುಬೇಗನೆ ಪೂರ್ಣಗೊಳ್ಳುತ್ತದೆ. ವ್ಯಕ್ತಿಗೆ ವೃತ್ತಿಯಲ್ಲಿ ಯಶಸ್ಸು ಸಹ ಲಭಿಸುತ್ತದೆ. ಸೂರ್ಯನ ಕೃಪೆಯಿಂದ ಸಮಾಜದಲ್ಲಿ ಉತ್ತಮವಾದ ಸ್ಥಾನಮಾನ ಮತ್ತು ಗೌರವ ದೊರೆಯುತ್ತದೆ. ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸುವ ಸಮಯದಲ್ಲಿ ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡುವುದರಿಂದ ಹೃದಯದ ಮೇಲೆ ಉತ್ತಮವಾದ ಪರಿಣಾಮ ಬೀರುತ್ತದೆ ಹಾಗೂ ಹೃದ್ರೋಗಗಳಿಂದ ಗುಣಮುಖರಾಗಬಹುದು. ವಿದ್ಯಾರ್ಥಿಗಳು ನಿತ್ಯವೂ ಸೂರ್ಯದೇವರಿಗೆ ಅರ್ಘ್ಯ ಬಿಡುವುದರಿಂದ ಏಕಾಗ್ರತೆ ವೃದ್ಧಿಸುತ್ತದೆ. ಉದಯಿಸುತ್ತಿರುವ ಸೂರ್ಯದೇವರಿಗೆ ಅರ್ಘ್ಯವನ್ನು ಬಿಡುವ ಸಮಯದಲ್ಲಿ ಬೀಳುವ ನೀರಿನ ಮಧ್ಯದಲ್ಲಿ ಸೂರ್ಯನನ್ನು ನೋಡುವುದರಿಂದ ಕಣ್ಣಿನ ದೋಷಗಳೆಲ್ಲ ನಿವಾರಣೆಯಾಗುತ್ತವೆ. ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದರ ಹಿಂದಿರುವ ಪೌರಾಣಿಕ ಹಿನ್ನೆಲೆ. ವಿಷ್ಣು ಪುರಾಣದ ಕಥೆಯೊಂದರ ಪ್ರಕಾರ ಮಂದೇಹ ಎಂಬ ರಾಕ್ಷಸರಿಗೆ ಬ್ರಹ್ಮದೇವ ಪ್ರತಿನಿತ್ಯ ಹುಟ್ಟಿ ಅದೇ ದಿನ ಮರಣವನ್ನು ಹೊಂದುವಂತೆ ಶಾಪವನ್ನು ನೀಡಿರುತ್ತಾರೆ. ಹಾಗಾಗಿ ಪ್ರತಿ ರಾತ್ರಿಯ ಸಮಯದಲ್ಲಿ ಹುಟ್ಟುವ ಆ ರಾಕ್ಷಸರು ಸೂರ್ಯ ಉದಯಿಸುವ ಸಮಯದಲ್ಲಿ ಸೂರ್ಯನನ್ನು ಭಕ್ಷಿಸಲು ಬರುತ್ತಾರೆ. ಆಗ ಸೂರ್ಯನಿಗೂ ರಾಕ್ಷಸರಿಗೂ ಯುದ್ಧ ನಡೆಯುತ್ತದೆ. ಹೀಗಾಗಿ ಸೂರ್ಯನಿಗೆ ಉದಯಿಸಲು ಸಾಧ್ಯವಾಗುವುದಿಲ್ಲ. ಭೂಮಿಯ ಪ್ರತಿ ಜೀವಿಗೂ ಸೂರ್ಯನ ಬೆಳಕು ಅತ್ಯಗತ್ಯ. ಹಾಗಾಗಿ ಜನಗಳ ಕಷ್ಟಗಳಿಗೆ ನೆರವಾಗಲು ಬ್ರಹ್ಮದೇವರು ದೇವತೆಗಳು ಹಾಗೂ ಋಷಿಗಳಿಗೆಲ್ಲ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಲು ಸೂಚಿಸುತ್ತಾರೆ. ಬ್ರಹ್ಮದೇವರ ಸೂಚನೆಯಂತೆಯೇ ಋಷಿಮುನಿಗಳು ಸೂರ್ಯದೇವರಿಗೆ ಅರ್ಘ್ಯವನ್ನು ಬಿಡುತ್ತಾರೆ. ಗಾಯತ್ರಿ ಮಂತ್ರದಿಂದ ಪ್ರಭಾವ ಪಡೆದ ಆ ನೀರು ಆ ರಾಕ್ಷಸರ ವಿರುದ್ಧ ಹೋರಾಡಿ ರಾಕ್ಷಸರನ್ನೆಲ್ಲ ಕೊಂದು ಬಿಡುತ್ತದೆ. ಇದರಿಂದ ಸೂರ್ಯದೇವ ಆ ರಾಕ್ಷಸರ ಬಂಧನದಿಂದ ಬಿಡುಗಡೆಗೊಂಡು ಭೂಮಿಗೆ ಬೆಳಕು ಚೆಲ್ಲಲು ಮತ್ತೆ ಉದಯಿಸಿ ಬರುತ್ತಾರೆ. ಆದರೆ ಬ್ರಹ್ಮದೇವನ ಶಾಪದ ಪರಿಣಾಮವಾಗಿ ಮಂದೇಹ ರಾಕ್ಷಸರು ಪ್ರತಿ ರಾತ್ರಿಯ ಸಮಯದಲ್ಲೂ ಪುನಃ ಹುಟ್ಟಿ ಬಂದು ಮಾರನೆಯ ದಿನ ಮುಂಜಾನೆ ಸೂರ್ಯನನ್ನು ಮತ್ತೆ ಭಕ್ಷಿಸಲು ಬರುತ್ತಾರೆ. ಹಾಗಾಗಿ ಪ್ರತಿನಿತ್ಯ ಮುಂಜಾನೆ ಅರುಣೋದಯದ ಸಮಯದಲ್ಲಿ ಸೂರ್ಯದೇವರಿಗೆ ನೀರನ್ನು ಅರ್ಪಿಸುವ ಮೂಲಕ ಆ ರಾಕ್ಷಸರ ಸಂಹರಿಸಿ ಸೂರ್ಯನನ್ನು ಬಂಧನದಿಂದ ಬಿಡುಗಡೆಗೊಳಿಸಲು ನಾವು ನಮ್ಮ ಅಳಿಲು ಸೇವೆಯನ್ನು ಮಾಡುವಂತಹ ಪ್ರಯತ್ನವೇ ಈ ಅರ್ಘ್ಯ ಬಿಡುವ ಪ್ರಕ್ರಿಯೆ. ಆತ್ಮೀಯರೇ, ನಾಳೆ ಬರುತ್ತಿರುವಂತಹ ರಥಸಪ್ತಮಿಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.